ತಿಳ್ಕೊಳ್ದಿರ್ತೈತೆ ಅದು ಸ್ವಲ್ಪ ಇರ್ತೈತಿ. ಅದನ್ನು ಶಾಸ್ತ್ರ ಭಾಳ ವಿಸ್ತಾರ ಮಾಡಿ ಅದು ಅದು ಭಾಳ ಸಂಗ್ರಹ ಮಾಡ್ತಾರೆ, ಅವ್ರವ್ರ ಅನುಭವ ಪ್ರಕಾರ ಬರ್ದಿರ್ತಾರೆ.
ಹೌದು.
ಇರಲಿ, ಯಾಕಂದ್ರೆ ಒಬ್ಬೊಬ್ರ ಬುದ್ಧಿ ಭಾಳ ಮಂದ ಇರ್ತೈತಿ, ಒಬ್ಬರ ಕನಿಷ್ಠ ವರ್ಗದವ್ರು ಇರ್ತಾರೆ, ಮಧ್ಯಮ ವರ್ಗದವ್ರು ಇರ್ತಾರೆ, ಉತ್ತಮ ವರ್ಗದವ್ರು ಇರ್ತಾರೆ. ಹ್ಞೂ ಹೌದಲ್ರಿ?
ಹೌದು ರೀ.
ಅದಕ್ಕೆ ಅದಕ್ಕೂ ಒಂದು ಸರ್ಪಭೂಷಣದ ಪದ ಐತ್ರಿ.
ಹ್ಞೂ ರೀ.
ಮರ ಮರ ಹುಟ್ಟಿ ಮರ ಬೀಳುವ ತೆರದಿ ಸಾಯುವ ಮೂಢ ನರನೇ ಕನಿಷ್ಠನೆಂದೆನಿಪನು ಅಂತೇಳಿ ಒಂದು ಪದ್ಯದೊಳಗೆ ಬರ್ತೈತೆ ಅದು.
ಹ್ಞೂ ಹ್ಞೂ
ಅವು ನೆನಪಾರ್ಯಾವ ನೋಡ್ರಿ ಈಗೆಲ್ಲ.
ಹ್ಞೂ. ಹೌದು ಹೌದು.
ಆವಾಗ ಇವನ್ನ ಇವನ್ ತೆಗೆದ್ರೆ ಸಾಕು, ಆ ಪದ ಪ ಪಟ್ನ ಬರ್ತೈತೆ ನಮಗೆ, ಇಂತಲ್ಲೇ ಐತೆ ಅಂತೇಳಿ.
ಹ್ಞೂ
ಆ ಜ್ಞಾನಸ್ಥಳದೊಳಗೆ ಐತ್ರಿ ಇದೆಲ್ಲ ಸರ್ಪಭೂಷಣ.
ಹ್ಞೂ. ಹೌದು.
ನಮಗೆ ಹಿಡಿಸಿದ್ದಂದ್ರೆ ಸರ್ಪಭೂಷಣರು ನಿಜಗುಣ ನಿಜಗುಣ್ರಂತೂ ಮೊದಲೇ ಹೇಳಿದ್ರು ಬಿಡ್ರಿ, ಅವರೇ ಫಸ್ಟ ನಿಜಗುಣ್ರು ಕನ್ನಡದೊಳಗೆ ಕನ್ನಡದೊಳಗೆ ಹೇಳ್ತಾನೆ. ಆ ಬಳಿಕ ಸರ್ಪಭೂಷಣರು, ಮಹಾಲಿಂಗರಂಗರು, ಶಂಕರಾನಂದರು ಏನ್ರಿ. ಮಹಾಲಿಂಗರಂಗರ ಅನುಭವ ಸಾರ ಏನ ಇದು ಇದು ರೀ, ಅದು ಅನುಭವಾಮೃತ, ಅದು ಸಾಮಾನ್ಯ ಐತೇನ್ರಿ ಅದು.
ಹ್ಞೂ ರೀ. ಬಾರಿ.
ಮಹಾಲಿಂಗರಂಗರು ಬರೆದದ್ದು ಭಾರಿ ಐತಿ.
ಹೌದು ಹೌದು.
ಹ್ಞೂ. ಮುದ್ದೆಗಬ್ಬಿನ ನೀರೊಳಗಿಸಿ ಇಳಿಸಿದೊಡೆ ಅದ್ದು ಅದು. ಮುದ್ದೆಗಬ್ಬಿನ ಅಂದ್ರೆ ಕಬ್ಬಿನ ಗುಂಡು ಇರ್ತದೆ ಅಂತ ಹೇಳಿರಿ, ಅದನ್ನು ನೀರಾಗ ಮುಳುಗಿಸ್ಬಿಟ್ರೆ ಮುಳುಗಿ ಬೀಳೋದು ಅದು.
ಹ್ಞೂ ರೀ. ಹೌದು.
ತಿದ್ದಿದ್ರೆ ತೇಲುವುದು, ಅದನ್ನು ಕಂಬಾರ ಕೈಯಾಗ ಕೊಟ್ಟು ತಿದ್ದಿ ಅದು ನಾವು ಮಾಡಿಬಿಟ್ರೆ ಅದ್ರಾಗ ಏನು ಒಂದು ಹತ್ತು ಇಪ್ಪತ್ತು ಮಂದಿ ಹೋಗ್ಬೋದು ಕಬ್ಬಿಣದ ಇದ್ರೊಳಗೆ, ದೊಡ್ಡ ಇದ್ರೊಳಗೆ, ಹೌದಲ್ರಿ?
ಹಾಂ, ನಾವು ಮಾಡ್ತೀವಿ. ಹ್ಞೂ. ಹೌದು.
ಹಂಗೆ
ಅದನ್ನು ಬೀರ್ಬಲ್ ಅಕ್ಬರ್ಗೆ ಹೋಲಿಸಿ ಹೇಳ್ತೀವಿ ನಾವು ಸಭಾದಾಗ.
ಹಾಂ
ಅದನ್ನು ಅದನ್ನ ತೊಗೊಂಡು ಅವ್ರ ಮೇಲೆ ಹಾಕಿ ಹೇಳ್ತೀವಿ.
ಹಾಂ ಹೌದನ್ರಿ?
ಹ್ಞೂ ಕತೆ.
ಹ್ಞೂ. ಏನದ್ರಿ ಅದು ಕತೆ?
ಅದೇ ರೀ, ಅಕ್ಬರ ಕೆಂಪು ಗುಂಡ ಮಾಡಿದ್ದ. ಅದು ಒಂದು ಟಣ್ಣಿನ ಗುಂಡಿತ್ತು.
ಹ್ಞೂ
ಯಾರು ಇದನ್ನು ದಾಟ್ಸ್ಕೊಂಡು ಹೋಗ್ತಾರೆ ಹೊಳೆ ಈಚೆ ಕಡೆ, ನಿಮ್ಗೆ ಏನು ಬೇಡಿದ್ ಕೊಡ್ತಾನಂದ ಅಕ್ಬರ್ ರಾಜ.
ಹ್ಞೂ ಹಾಂ
ಏ ಅಕ್ಬರ್ನ ತಲೆ ಸನಿ ಇಲ್ಲ, ಇದನ್ನ ಹೆಂಗೆ ಹೊತ್ಕೊಂಡು ದಾಟೋದು, ಹೆಂಗೆ ಒಯ್ದು ನಮ್ಮನ್ನು ಮುಗಿಸ್ತೈತಿ, ತಾನು ಮುಳುಗಿ ಹೋಗ್ತೈತಿ.
ಹಾಂ ಹೌದು ಹೌದೌದು.
ಯಾರಿಗೇ ಆಗಲಿಲ್ಲ. ಕಡೆಗೆ ಬೀರ್ಬಲ್ ಬಂದ, ಒಯ್ತ ನನಗೆ ಟೈಮ್ ಕೊಡ್ರಿ ಒಂದು ತಿಂಗಳ, ನಾ ತೊಗೊಂಡು ಹೋಗ್ತೀನಿ ಆಚೆ ಕಡೆ ಅಂದ್ಬಿಟ್ಟು.
ಹ್ಞೂ
ಆಯ್ತು ಬಾಪ ಅಂತಂದಾಗ ಅವ ಹೋಗಿ ಕಂಬಾರ ಕೈಯಾಗ ಕೊಟ್ರು ಅದನ್ನು.
ಹ್ಞೂ
ಎಲ್ಲ ಬಡದು ನಾವು ಮಾಡಿದ.
ಹ್ಞೂ.
ತಾ ದಾಟದಲ್ಲ, ಮತ್ತೆ ಎಷ್ಟೋ ಮಂದಿನ ಕರ್ಕೊಂಡು ದಾಟಿಸ್ತದ ಹಿಂಗೆಲ್ಲ.
ಹೌದು.
ಅವಾಗ ಅಕ್ಬರ್ಗ ಎಲ್ಲ ಪರಿಣಾಮ ಇರುತ್ತೆ.
ಹ್ಞೂ ರೀ, ಹಿಂಗೆಲ್ಲ ಜೋಡಣ
ಎಷ್ಟು ಶಾನೆ ಅದ ನೀವು ಬಲ್ಲ ಅಂತೇಳಿ.
ಹಾಂ, ಹಿಂಗೆ ಅವನ ಮೇಲೆ ಹಾಕಿಕ್ಕೆಲ್ಲ ಅಕ್ಕ ಕಾಯಿ ಕತ್ಕೊಂಡು ಏನೋ ಮಾಡ್ಕೊಂಡಾರ ಇವ್ರು.
ಹ್ಞೂ
ಏನು ರೀ?
ಕಾಯಿ ಕತೆ ಹೇಳಿದ್ರಲ್ಲ, ನಮ್ಮೂರಾಗ ಕಾಯಿ ಎಟ್ಟದಾವು ಹೇಳ್ರಿ ಅಂತ ಅಕ್ಬರ್ ರಾಜ
ಹ್ಞೂ ಹ್ಞೂ ಹೌದು ರೀ.
ಹಾಂ
ಅವ್ರ ತಮ್ಮನ್ನ
ಹ್ಞೂ
ಹಾಂ.
ಮಂತ್ರಿ ಮಾಡ್ಕೊ ಅಂದಾಗ.
ಅದು ಎಷ್ಟನೇ ಒಂದು ಹಾಕಿನ ಅದೆಲ್ಲ ಹುಡುಕ್ಬೇಕು ರೀ ಅದು.
ಇಲ್ಲ ಬಾ ಅಂತ ಹೇಳಿದ್ರ.
ಹಾಂ.
ಹ್ಞೂ ಅಪ್ಪ ನಿಮ್ಗೆ ಭಾಳ ಪಾಠ ಐತೆ, ಕಂಠ ಪಾಠ ಭಾಳ ಅದಾವ ನಿಮಗೆಲ್ಲ.
ಭಾಳ ಅದಾವ ರೀ.
ಹ್ಞೂ
ಅದೇ ಇದ್ರೊಳಗೆ ಅದು ಉತ್ತಿ ಒಳಗೆ ಕುಂತ್ರೆ ಬರ್ತಾವೆ ರೀ.
ಹಾಂ, ಬರ್ತಾವೆ ಭಾಳ ಕಂಠ ಪಾಠ.
ಭಾಳ ಪಾಠ ಮಾಡೀವಿ ರೀ.
ಹ್ಞೂ ಇಲ್ಲಿ ಕಾನೂನು ಬೆಳೆದಗಳು ಅಂತಂದ್ರೆ ಸೂರ್ಯ ಅಂತೇಳಿ ಅರ್ಥ ಆಗಲ್ಲಪ್ಪ.
ಅಂದ್ರೆ ನಾ
ಇಲ್ಲಿ ಕಾನೂನು ಅಂದ್ರೆ ಅಡವಿ ಅಂತೇಳಿ ಬರ್ದಾರಪ್ಪ.
ಕಾನೂನು ಅಂದ್ರೆ ಅರಣ್ಯದಲ್ಲಿ ಬಿದ್ದು ಬೆಳೆದಿಂಗಳು ವ್ಯರ್ಥ ಕತಿ ಅಂತ ಹಿಂಗೆ ಅರ್ಥ ಮಾಡಿದರೆ ಒಬ್ರು.
ಹಾಂ ಹ್ಞೂ ರೀ.
ಅಂದ ಕೂಡಲೇನ ಅದಕ್ಕೆ ಕಾನನ ಅಂದ್ರೆ ಸೂರ್ಯ,
ಹ್ಞೂ
ಚಂದ್ರನ ಬೆಳದಿಂಗಳು ಸೂರ್ಯನ ಬೆಳಕಿನಲ್ಲಿ ಅಡಕಕತಿ
ಹ್ಞೂ
ಹ್ಞೂ.
ಖರೆ. ಆದ್ರೆ ಆ ಚಂದ್ರನ ಅಮೃತ ಕಿರಣಗಳಿಂದವಲ್ಲ ಅಲ್ಲಿರ್ತಕ್ಕಂಥ ವನಸ್ಪತಿಗಳಿಗೆ ರಾತ್ರಿ ಅಷ್ಟೇ ಅಮೃತ ಕಿರಣಗಳನ್ನು ಕೊಡ್ತಾನಂತ ಹಿಂಗೇನಲ್ಲ.
ಅನುಕೂಲ ಅದ. ಹ್ಞೂ
ಚಂದ್ರ ತನ್ನ ಕೆಲಸ ಮಾಡೋಂಗೆ ಮಾಡ್ತಾನವ.
ಹ್ಞೂ ಹ್ಞೂ
ಸೂರ್ಯ ಇರೋಲ್ಲಕ. ಸೂರ್ಯ ಇದ್ರೂ ಸೂರ್ಯ ಹಿಂಗೆ ಪ ಪೂರ್ವದಲ್ಲಿ ಉದಯ ಆಗಿ ಒಂಬತ್ತು ಗಂಟೆ ಆಗೈತಿ ಅಥವಾ ಹತ್ತು ಗಂಟೆ ಆಗೈತೆ ಅಂದ್ರೂ ಚಂದ್ರನು ಹುಣ್ಣಿಮೆ ಆದ ಬಳಿಕ ಅವನೂ ಇರ್ತಾನೆ ಆಕಾಶದಲ್ಲಿ, ಅವನೂ ಇರ್ತಾನೆ, ವಿರುದ್ಧ ದಿಶೆಯಲ್ಲಿ ಇರ್ತಾನೆ.
ಅಲ್ಲೇ ಇರ್ತದೆ. ಹ್ಞೂ ಹ್ಞೂ
ಇವ ಸೂರ್ಯ ಇದ್ದಾಗ ಅವ ಅಲ್ಲಿ ಪಶ್ಚಿಮದಲ್ಲಿ ಇರ್ತಾನೆ,
ಹ್ಞೂ
ಹ್ಞೂ.
ಹುಣ್ಣಿಮೆ ಆಗಿರ್ತದೆ, ಪಶ್ಚಿಮ ದಿಕ್ಕಿನಲ್ಲಿ ಇರ್ತಾನೆ. ಹಿಂಗೆ ವಿರುದ್ಧ ದಿಕ್ಕಿನಲ್ಲಿ ಇದ್ರೂ ಸಹಿತ ಸೂರ್ಯ ಅವನಿಗೆ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ
ಅವನ ಪ್ರಕಾಶ ಅಡಕಕತಿ, ಸೂರ್ಯನ ಪ್ರಕಾಶ ಅಡಕಕತಿ.
ಹ್ಞೂ ಹ್ಞೂ ಅಡಕಾಗತ್ತೆ
ಆದ್ರೆ ಚಂದ್ರನ ಕಿರಣ ತನ್ನ ಕೆಲಸ ಮಾಡೋಂಗೆ ಮಾಡ್ತದೆ, ವನಸ್ಪತಿಗಳಿಗೆ ಔಷಧ ಇದು ಮಾಡಿ ಸಿಂಚನ ಮಾಡ್ತದೆ.
ಮಾಡ್ತಿರ್ತಾವ. ಹಾಂ ಹಾಂ
ಅದರಿಂದನೇ ವನಸ್ಪತಿಗಳು ಬೆಳಿತಾವೆ.
ಹಾಂ
ಅದಕ್ಕೆ ವನಸ್ಪತಿಗಳ ರಾಜ ಅಂತ ಹೇಳಿ ಚಂದ್ರಗ.
ಹಾಂ ಹಾಂ ಹಾಂ
ಅವನ ಅವನ ಇದನ್ನ ಏನು ಕಡಿಮೆ ಆಗೋದಿಲ್ಲ, ಅವನಲ್ಲಿರ್ತಕ್ಕಂಥ ಅಮೃತ ಕಿರಣಗಳ ಶಕ್ತಿ ಏನು ಕಡಿಮೆ ಆಗೋದಿಲ್ಲ.
ಹ್ಞೂ ಕಡಿಮೆ ಆಗೋದು.
ಅದನ್ನು ಮಾಡಕ್ಕೆ ಬರೋದಿಲ್ಲ ಚಂದ್ರಗೆ.
ಹ್ಞೂ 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 ಹ್ಞೂ
ಶಕ್ತಿ ಕಡಿಮೆ ಮಾಡಿ ಸೂರ್ಯಾಗ ಅದನ್ನು ಕಡಿಮೆ ಮಾಡಕ್ಕೆ ಬರಂಗಿಲ್ಲ. ಸೂರ್ಯ ಪ್ರಕಾಶವನ್ನು ಕಡಿಮೆ ಮಾಡಬಹುದು ತನ್ನ ತೇಜಸ್ಸಿನಿಂದ.
ಹ್ಞೂ ಹ್ಞೂ ಹೌದು. ಹಾಂ
ಯಾಕಂದ್ರೆ ಪ್ರಕೃಷ್ಟ ಪ್ರಕಾಶವಾನ್ ಸೂರ್ಯ, ಪ್ರಕೃಷ್ಟ ಪ್ರಕಾಶವಾನ್ ಸೂರ್ಯ.
ಹೌದು ಹೌದು.
ಅಗ್ರಿ ಅತ್ಯಂತ ತೇಜಸ್ಸುಳ್ಳಂಥ ಬೆಳಕು ಯಾವುದಂದ್ರೆ ಸೂರ್ಯಂದು.
ಸರ್ಪ ಲಕ್ಷಣ ಹೇಳಕ್ಕೆ ಮಾಡ್ಯಾರ ಅದನ್ನು.
ಹ್ಞೂ ರೀ.
ಸರ್ಪ ಲಕ್ಷಣ ಹೇಳಕ್ಕೆ.
ಅದಕ್ಕೆ ಅಮೃತ ಕಿರಣಗಳ ಶಕ್ತಿ ಮಾತ್ರ ಕಡಿಮೆ ಮಾಡಕ್ಕೆ ಬರಂಗಿಲ್ಲ, ಏನು ವ್ಯರ್ಥ ಆಗೋದಿಲ್ಲ.
ಹ್ಞೂ
ಸೂರ್ಯನ ಬೆಳಕಿನಲ್ಲಿ ಚಂದ್ರನ ಬೆಳಕು ಪ್ರಕಾಶ ಇದಾಕತಿ, ಆದ್ರೆ ಅವನ ಅಮೃತ ಕಿರಣಗಳು ಮಾತ್ರ ತನ್ನ ಕೆಲಸ ಮಾಡುವಂಗೆ ಮಾಡ್ತದೆ. ಮತ್ತೆ ಯಾಕೆ ವ್ಯರ್ಥ ಆಕತೆ ಒಂದು?
ಅದೇನು ಹೇಳ್ತಾರಲ್ಲ, ಆದ್ರೆ ನಮ್ಮ ಈ ಚೈತನ್ಯದ ಮುಂದೆ ಇವೆಲ್ಲ ಯಾವ ವ್ಯರ್ಥ ಅದಾವ ಹಿಂಗೆ ತೋರಿಸ್ತಾರೆ.
ಅದು
ಲೌಕಿಕ ವಿದ್ಯೆಗಳೆಲ್ಲ ಪಾರಮಾರ್ಥಿಕ ವಿದ್ಯೆಯಿಂದ ಇವೆ.
ಹಾಂ, ಇದು ಇದು ಲೌಕಿಕ ವಿಚಾರ ಆದ್ಬಿಡ್ರಿ.
ಏನಿರ್ ದೊಡೆ ಏನಂದಾರಲ್ಲಪ್ಪ ಅವರು.
ಇದೊಂದು ಕಡೆ ಕಾನನದ ಬೆಳೆ ಬೆಳದಿಂಗಳಂತೆ ನಿಷ್ಫಲವು ಏನಿರ್ದೋಡಿ ಏನು ಅಂತ ಹೇಳ್ಯಾರ.
ಹ್ಞೂ
ಅದನ್ನು ಜನರಿಗೆ ಸ್ವಲ್ಪ ಹೌದು, ಸೂರ್ಯನ ಬೆಳಕಿದ್ದಾಗ ಚಂದ್ರನ ಬೆಳಕು ಏನು ಕೆಲಸ ಮಾಡೋದಿಲ್ಲ, ಅದಕ್ಕೆ ಆ ಬೆಳದಿಂಗಳ ಬಿದ್ದರೂ ಸಹಿತ ವ್ಯರ್ಥ ಅಂತ ಹೇಳಿ ಕಶಿಂದ ಹೆಂಗೆ ಲೌಕಿಕ ದೃಷ್ಟಾಂತ ಇದು.
ಹ್ಞೂ
ಆದ್ರೆ ಈ ಇದ್ರೊಳಗೆ ರೀ, ಯದಾದಿತ್ಯ ಗತಂ ತೇಜೋ ಜಗದ್ಭಾಸಯತಿ ಅಖಿಲಂ ಯಚ್ಚಂದ್ರಮಸಿ ಯಚ್ಚಾಗ್ನೌ ತತ್ತೇಜೋ ವಿದ್ಧಿ ಮಾಮಕಂ ಅಂತ ಹೇಳಿ.
ಧೀಮಾಮಕಂ
ಯದಾದಿತ್ಯ ಅಂದ್ರೆ ಯತ್ ಆದಿತ್ಯ, ಯ ಯದಾದಿತ್ಯ ಅಂತ ಪದಚ್ಛೇದ ಮಾಡ್ಬೇಕಲ್ಲ ಅದನ್ನು.
ಹ್ಞೂ ಹ್ಞೂ
ಯದಾದಿತ್ಯ ಗತಂ ತೇಜೋ, ಯತ್ ಆದಿತ್ಯ ಗತಂ ತೇಜೋ ಅಂದ್ರೆ ಇರ್ತಕ್ಕಂಥ ತೇಜಸ್ಸು, ಆದಿತ್ಯನಲ್ಲಿ ಇರ್ತಕ್ಕಂಥ ತೇಜಸ್ಸು.
ಎಸ್.
ಯದಾದಿತ್ಯ ಗತಂ ತೇಜೋ ಜಗದ್ಭಾಸಯತೆ ಅಖಿಲಂ,
ಹ್ಞೂ ಹ್ಞೂ
ಆತ್ಮನ ಶಕ್ತಿಯನ್ನು ಪಡ್ಕೊಂಡು ಅವನ ತೇಜಸ್ಸನ್ನು ಪಡ್ಕೊಂಡು ಸೂರ್ಯ ಈ ಜಗತ್ತನ್ನು ಬೆಳಗ್ತಾನ.
ಹ್ಞೂ ಹ್ಞೂ ಹ್ಞೂ
ಏನ್ರಿ? ಯದಾದಿತ್ಯ ಗತಂ ತೇಜೋ ಜಗದ್ಭಾಸಯತೆ ಅಖಿಲಂ, ಜಗತ್ತನ್ನು ಪ್ರಕಾಶಗೊಳಿಸ್ತಾನ.
ಹ್ಞೂ ಹ್ಞೂ ಹ್ಞೂ
ಯಚ್ಚಂದ್ರಮಸಿ ಯಚ್ಚಾಗ್ನೌ ಅಂದ್ರೆ ಚಂದ್ರನಲ್ಲಿರ್ತಕ್ಕಂಥ ಬೆಳಕು ಅದು ನಂದೇ.
ಹ್ಞೂ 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 ಹ್ಞೂ
ಏನ್ರಿ? ತತ್ತೇಜೋ ವಿದ್ಯಮಾಮಕಂ. ಯದಾದಿತ್ಯ ಗತಂ ತೇಜೋ ಜಗದ್ಭಾಸಯತೆ ಅಖಿಲಂ ಯಚ್ಚಂದ್ರಮಸಿ ಯಚ್ಚಾಗ್ನೌ. ಇನ್ನೊಂದು ಯಚ್ ಯಚ್ ಯಚ್ಚಾಗ್ನೌ ಅಂದ್ರೆ ಯತ್ ಅಗ್ನೌ ಅಂದ್ರೆ ಯಾವ ಅಗ್ನಿಯಲ್ಲಿ ಇರತಕ್ಕಂಥ ಪ್ರಕಾಶ, ಸೂರ್ಯನಲ್ಲಿರ್ತಕ್ಕಂಥ ಪ್ರಕಾಶ, ಚಂದ್ರನಲ್ಲಿರ್ತಕ್ಕಂಥ ಪ್ರಕಾಶ ಅದೆಲ್ಲ ನಂದೇ ಅಂತ ಹೇಳಿ.
ಹ್ಞೂ
ಏನ್ರಿ? ಜಗದ್ಭಾಸಯತಿ ಅಖಿಲಂ ಯಚ್ಚಂದ್ರಮಸಿ ಯಚ್ಚಾಗ್ನೌ ತತ್ತೇಜೋ ವಿದ್ಧಿ ಮಾಮಕಂ ಅಂತ ಹೇಳಿ ಬರ್ತದಲ್ರಿ.
ಹದಿನೈದನೇ ಇದ್ರಾಗ ಬರ್ತೇನ್ರಿ ಪ
ಮತ್ತೆ ಇನ್ನೊಂದು ಅದೇ ಶ್ಲೋಕ, ನ ತದ್ಭಾಸಯತೆ ಸೂರ್ಯೋ ನ ಶಶಾಂಕೋ ನ ಪಾವಕಃ ಯದ್ಗತ್ವಾ ನ ನಿವರ್ತಂತೆ ಯದ್ಗತ್ವಾ
ಸೂರ್ಯ. ಹಾಂ, ಎದ್ಗತ್ತ
ತದ್ದಾಮ
ನ ನಿವರ್ತಂತೆ
ನಾನು.
ತದ್ದ ತದ್ದಾಮಂ ಪರಮಂ ಮಮ.
ತದ್ಧಾಮ ಪರಮಂ ಮಮ ಅಂತ.
ನ ತದ್ಭಾಸಯತೆ ಸೂರ್ಯೋ,
ಸೂರ್ಯೋ
ಹ್ಞೂ
ಸೂರ್ಯನು ನನ್ನನ್ನು ಬೆಳಗಲಾರ, ಚಂದ್ರನು ನನ್ನನ್ನು ಬೆಳಗಲಾರ.
ಹ್ಞೂ
ಬೆಳಗಲಾರ.
ಹ್ಞೂ
ನ ತದ್ಭಾಸಯತೆ ಸೂರ್ಯೋ ನ ಶಶಾಂಕೋ ನ ಪಾವಕಃ. ಪಾವಕ ಅಂದ್ರೆ ಅಗ್ನಿ ರೀ, ಶಶಾಂಕ ಅಂದ್ರೆ ಚಂದ್ರ.
ಹ್ಞೂ ಹ್ಞೂ
ಇವ್ಯಾವು ನನ್ನನ್ನು ಬೆಳಗಲಾರು, ನಾನೇ ಅವನ್ನು ಬೆಳಗ್ತಾ ಇದ್ದೇನೆ ಹೊರತು ನನ್ನಿಂದ ನಾವು ಕಾಣಿಸ್ಕೊಳ್ತಾವ, ನನ್ನ ಸತ್ತೆಯಿಂದನ ಕಾಣಿಸ್ಕೊಳ್ತಾವ.
ಹ್ಞೂ ಹ್ಞೂ
ಆದ್ರೆ ಅವುಗಳ ಇದರಿಂದ ನಾನು ನನಗೇನು ಇದಿಲ್ಲ
ಹ್ಞೂ.
ಏನ್ರಿ.
ಆ ಸೂರ್ಯನ ಪ್ರಕಾಶ ಭೂಮಿ ಬರ್ಬೇಕಾದ್ರೆ ಏಳು ನಿಮಿಷ ಹತ್ತತ್ತಲ್ಲಿ.
ಹಾಂ, ಹೇಳ್ತಾರೆ ವಿಜ್ಞಾನಿಗಳು.
ಹ್ಞೂ. ಆದ್ರೆ ನಮ್ಮ ಪ್ರಕಾಶ ಒಂದು ನಿಮಿಷದಾಗ ಅಂತನ ಹೋಗ್ತೈತಿ.
ಏನು ಏ ಆಗಿಂದಾಗ ರೀ ತಯಾರನ ಇರ್ತೈತೆ ಅದು, ಅದು ನಿಮಿಷನೂ ಇಲ್ಲ ಏನಿಲ್ಲ ಹಂಗೆ
<laughs> ಸೆಕೆಂಡನು ಇಲ್ಲ ರೀ.
ಇಲ್ಲ,
ಅದಕ್ಕೆ ಎಷ್ಟು ಅವಧಿನೇ ಇಲ್ಲ.
ಇಲ್ಲ, ಇಲ್ಲ, ಇಲ್ಲ,
ಹಾಂ, ಹೌದು.
ಹಾಂ
ಒಟ್ಟು ಅವಧಿ ಇಲ್ಲ.
ಹಾಂ, ಈಗ ಲೈಟ್ ಹಾಕಿದ ಮೇಲೆ ಎಷ್ಟೊತ್ತಿಗೆ ಬೆಳಕಾತಂತಂದ್ರೆ ಹೆಂಗೆ ಹೇಳಿ ಹೇಳೋದು?
ಹೌದು.
ಲೈಟ್ ಪಕ್ಕನ ಬಟನ್ ಹಾಕಿದ ಕಡೆ ಹತ್ತಿ ಬಿಟ್ಟಿರ್ತದೆ ರೀ ಅದು.
ಸೆಕೆಂಡು ಇಲ್ಲ, ಏನೂ ಇಲ್ಲ ಅಲ್ಲಿ.
ಅದು ಸೆಕೆಂಡು ಇಲ್ಲ ಏನಿಲ್ಲ ಆಗಿಂದಾಗ ಹಂಗೆ ರೀ.
ಹ್ಞೂ
ಇದು ಯಾವ ಅದ ತೇಜಸ್ಸಿನಿಂದ ಕೂಡೈತಲ್ಲ ಅದು ಯಾವಾಗಲೂ, ಅದಕ್ಕೆಲ್ಲೇ ಅವಧಿ ಐತಿ, ಇಷ್ಟೊತ್ತಿಗೆ ಬೆಳಕಾಕತ್ತೆ ಅಂತ ಹೇಳಿ.
ಹ್ಞೂ. ಹೌದು ಅಲ್ರಿ.
ಇಲ್ಲ.
ಯಾವಾಗಲೂ ಬೆಳಕಿನ ಸ್ವರೂಪ, ಹ್ಞೂ, ಆನಂದ ಸ್ವರೂಪ.
ಬರ್ತೀನಿ ಸರ್.
ಮತ್ತು.